ಸ್ಮರಣೀಯ ಪರಮಾರಾಧ್ಯ ಗುರುಗಳಾದ ಚಿಂಚನೆಯ ಅಲ್ಲಮ ಪ್ರಭು ಸಿದ್ಧ ಸಂಸ್ಥಾನ ಮಠದ ಎಲ್ಲ ಗುರು ಪರಂಪರೆಯನ್ನ ಮನೋಮಂದಿರದಲ್ಲಿ ಅತ್ಯಂತ ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡಿಕೊಂಡು ಈ ನೆಲವ ಈ ಜಲವ ಪಾವನಗೊಳಿಸಿದ ಮಹಾಯೋಗಿ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ಶಕ್ತಿ, ಬೇಡಿ ಬಂದ ಭಕ್ತರಿಗೆ ಬೇಡಿದ ಇಷ್ಟಾರ್ಥವನ್ನಿತ್ತ ಕಾಮಧೇನು ಕಲ್ಪವೃಕ್ಷ ಮಹಾಯೋಗಿ ಬಬಲಾದಿಯ ಭಗವಂತ ಚನ್ನವೀರ ಶಿವಯೋಗಿ ಅಪ್ಪನವರ ಕರ್ತೃ ಸಮಾಧಿಗೆ ಅನಂತ ದಂಡವತ್ ಭಕ್ತಿಯ ಪುರಸರವಾದ ಪ್ರಣಾಮಗಳನ್ನು ಸಮರ್ಪಣ ಮಾಡಿ, ಪರಮಾರಾಧ್ಯ ಗುರುಗಳು ಕಾರುಣಿಕ ಪುರುಷ ಹಾನಗಲ ಕುಮಾರ ಮಹಾಶಿವಯೋಗಿಗಳವರನ್ನು ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡಿಕೊಂಡು ಈ ನೆಲವ ಪಾವನಗೊಳಿಸಿದ ಮಹಾಶಿವಯೋಗಿಯ ನಲವತ್ತೊಂದನೆಯ ಪುಣ್ಯದ ನೆನಹಿನ ಅಂಗಳದ ಪೃಥ್ವಿಯ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿದ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುಗಳು, ಸದರನಾಡಿನ ನಡೆದಾಡುವ ಕೃಷಿ ಋಷಿಯ ಕಾಯಕ ಯೋಗಿಗಳು, ಇವತ್ತು ಪ್ರಶಸ್ತಿಯನ್ನ ಗುರುಗಳು ತಗೊಂಡಿಲ್ಲ, ಪ್ರಶಸ್ತಿಗಳೇ ಗುರುಗಳನ್ನು ಹುಡುಕಿಕೊಂಡು ಬಂದಿವೆ. ಅಂತಹ ಮಹಾಯೋಗಿಗಳು ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುಗಳಾದ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಗುರುಪಾದಲಿಂಗ ಶಿವಯೋಗಿ ಅಪ್ಪಂಗಳವರ ಪವಿತ್ರ ಜಂಗಮ ಪಾದಗಳಿಗೆ ಅನಂತ ಭಕ್ತಿಯ ಪುರಸರವಾದ ಪ್ರಣಾಮಗಳನ್ನು ಸಮರ್ಪಣ ಮಾಡಿ, ಕೇಳಗಿಯ ಪರಮ ಪೂಜ್ಯರ ಪವಿತ್ರ ಸನ್ನಿಧಿಗೂ, ನಾಗೂರು ಪರಮ ಪೂಜ್ಯರ ಪವಿತ್ರ ಸನ್ನಿಧಿಗೂ, ಮಂಟಾಳದ ಪರಮ ಪೂಜ್ಯರ ಪವಿತ್ರ ಸನ್ನಿಧಿಗೂ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣ ಮಾಡಿ, ಇಂದಿನ ಪರಮಾರಾಧ್ಯ ಗುರುಗಳ ಪುಣ್ಯದ ನೆನಹಿನ ಅಂಗಳದ ಈ ವೇದಿಕೆ ಮೇಲೆ ಮುಖ್ಯ ಅತಿಥಿಗಳನ್ನ ಸ್ಥಾನವನ್ನ ಅಲಂಕರಿಸಿಕೊಂಡಿರ್ತಕ್ಕಂಥ ಕ್ಷೇತ್ರದ ಜನಪ್ರಿಯ ಶಾಸಕರನ್ನ ಮೊದಲುಗೊಂಡು ವೇದಿಕೆ ಮೇಲೆ ಕುಳಿತುಕೊಂಡಿರ್ತಕ್ಕಂಥ ಮಾಜಿ ಸಚಿವರನ್ನು ಒಳಗೊಂಡು ಎಲ್ಲರದ ಹೆಸರನ್ನ ತೆಗೆದುಕೊಳ್ಳಕ್ಕೆ ಹೋಗುವುದಿಲ್ಲ. ಆ ದಂಡೆಯಿಂದ ಆ ದಂಡೆಯವರೆಗೆ ಎಲ್ಲ ಗೌರವಾನ್ವಿತ ಮುಖ್ಯ ಅತಿಥಿಗಳಿಗೆ ಅನಂತ ಭಕ್ತಿಯ ಶರಣುಗಳನ್ನು ಸಲ್ಲಿಸಿ, ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ಪರಮಾರಾಧ್ಯ ಗುರುವಿನ ನೆನೆಯಿನ ಅಂಗಳದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಭಗವಂತನ ಪರಮ ಸ್ವರೂಪಿಯನ್ನೇ ತಾವು ತಿಳಿದುಕೊಂಡು ಪ್ರತಿನಿತ್ಯ ಆರಾಧಿಸ್ತಕ್ಕಂಥ ಮಹಾಗುರುಗಳ ಎಲ್ಲ ಭಕ್ತ ಬಂಧುಗಳೇ, ತಮಗೆಲ್ಲರಿಗೂ ಶರಣು ಶಿವ ಶರಣಾರ್ಥಿಗಳು. ಬಹುಶಃ ನಾ ಜಾಸ್ತಿ ಮಾತನಾಡೋದಕ್ಕೆ ಹೋಗುದಿಲ್ಲ. ವೇದಿಕೆ ಮೇಲೆ ಗೌರವಾನ್ವಿತ ಮುಖ್ಯ ಅತಿಥಿಗಳಿದ್ದಾರೆ, ಇನ್ನು ಅತಿಥಿಗಳು ಮಾತನಾಡಬೇಕಾಗಿದೆ. ಪೂಜ್ಯರ ಆಶೀರ್ವಚನವನ್ನು.